ರಾವಣ ಆಗಿರ್ಬಿಟ್ರೆ ಒಬ್ಬ ಮನುಷ್ಯ ಸೈಲೆಂಟ್ ಆಗಿರೋನ್ನ ಕೆಳಗ್ದವ್ರಿಗೆ ಎಷ್ಟು ವೈಲೆಂಟ್ ಆಗಿದೆ ಅಂದ್ರೆ ಸಿನಿಮಾ ಶಿವಣ್ಣ ಶಿವಣ್ಣ ತರ ಯಾರು ಮಾಡಲ್ಲ.
9 ವರ್ಷ ಪೂಜಾ ಫಲ, ನಂಜನಗೂಡಿನ ನಂಜುಂಡಪ್ಪನವರ ಪ್ರಸಾದ, ಪಾರ್ವತಿ ಪುತ್ರ, ಮುತ್ತು ರಾಜನ ಮುತ್ತು, ಸಿಂಗಾನಲ್ಲೂರ್ ಸಿಂಗಲ್ ಸಿಂಬ, ಗಾಜನೂರ್ ಗಂಡು, ಸಿಂಹದ ಮರೆ, ಬಾಕ್ಸ್ ಆಫೀಸ್ ಬ್ರಹ್ಮ, ಅಣ್ಣವ್ರ ಮನೆ ಸಿಂಹ, ದೊಡ್ಡ ಮನೆ ನಂದಾದೀಪ, ಕರುಣಾ ಚಕ್ರವರ್ತಿ, hat-trick hero, century star, ನಮ್ ಗೀತಾಕ್ಕನ್ ಗಂಡ ಡಾಕ್ಟರ್ ಶಿವಮಹಾರಾಜ್ಗೆ, ಅಣ್ಣ ಅಂದ್ರೆ ನಮ್ಮ ಅಣ್ಣ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ಗೆ, ಕನ್ನಡದ ರಾಜರತ್ನ ಯುವರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಗಂಡರ ಗಂಡ, ಗಂಡು ಬೇರುಂಡ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ರಾಜಾಧಿರಾಜ, ಯೋಗಿ ರಾಜ, ಕನ್ನಡದ ವರನಟ, ಕನ್ನಡದ ಮೇರಟ, ಕನ್ನಡದ ಸಾರ್ವಭೌಮ, ಕಲಾಕಂಠೀರವ ಕಲಾ ಛತ್ರಪತಿ ಡಾಕ್ಟರ್ ರಾಜ್ಕುಮಾರ್ಗೆ.
ಸಿಂಹದ ಮರಿ.
ಸೂಪರ್ ಫಿಲಂ, ಮುಂದೆ ಬಂದಿಲ್ಲ, ಮುಂದೆ ಬಂದಿಲ್ಲ.
ಮೇಡಮ್, 25 ವರ್ಷದಿಂದ ಓಮ್ ಏನ್ ಮಾಸ್ ಆಗಿತ್ತು, ಇವತ್ತು ಅದೇ ಇದೆ. ಇನ್ನೊಂದು 10 ವರ್ಷ ಅವರು ಶಿವಣ್ಣ ಇನ್ನು ಹೋಗ್ತಾ ಹೋಗ್ತಾ ಇಂಪ್ರೂವ್ಮೆಂಟ್ ಆಗಿದ್ದಾರೆ ಅಂತ ಕಮ್ಮಿ ಆಗಲ್ಲ. ನೆಕ್ಸ್ಟ್ ಯಾರೆಲ್ಲ ಮಾಸ್ ಫಿಲಮ್ ಮಾಡ್ಬೇಕು ಅಂದ್ರೆ ನಾವೇನಿಲ್ಲಪ್ಪ, ನಾವು ಚಿಕ್ಕ ಅವ್ರ ಮಕ್ಕಳಾಗಿರ್ಬೇಕು ಅಂತ ಯೋಚನೆ ಮಾಡ್ಬೇಕು. ಅವ್ರೆಲ್ಲಾರು ದೊಡ್ಡಪ್ಪ ಶಿವಣ್ಣ, ಮಾಸ್ ಅವ್ರ ದೊಡ್ಡಪ್ಪ Shivanna.
Mass god father doctor Shivarajkumar, Shivarajkumar, doctor Shivarajkumar.
Om film ಬಂದಾಗಲೇ ನಾವು ಹುಟ್ಟಿರ್ಲಿಲ್ಲ, ಓಮ್ ಕ್ರೇಜ್ ನಾವು ನೋಡಿರ್ಲಿಲ್ಲ. ಓಮ್ನ ರೀ ರಿಲೀಸ್ ಅಲ್ಲಿ ನೋಡಿ ಎಂಜಾಯ್ ಮಾಡಿದೀವಿ. ಇದು ನಿಜವಾದ ಓಮೆ ಮೇಡಮ್. ನಾವು ನಮ್ಮ ಏಜ್ಗೆ ಇದು ಓಮು. ಶಿವಣ್ಣ ಇದು ದುನಿಯಾ ವಿಜಯ್ ಸರ್ ಹೇಳಿದಾರಲ್ಲ, ಓಮು ಒಂಥರ ಫಾದರ್ ಇದ್ದಂಗೆ, ಮಿಕ್ಕವ್ರು ಏನೇ ಮಾಡೋದು ಮಕ್ಕಳು ಅಂತ. ಆ ತರ ಮೇಡಮ್ ಮಾಸು ಅಂತ ಬಂದ್ರೆ ಶಿವಣ್ಣ. ಶಿವಣ್ಣನ್ ಮಾಸಲ್ಲಿ ಮೀಟ್ ಮಾಡಕ್ಕೆ ಯಾವ ನಟರಿಂದನೂ ಸಾಧ್ಯ ಇಲ್ಲ. ಇದು ಶಿವಣ್ಣನ ಅಭಿಮಾನಿಗಳಂತೂ ಬಾಡೂಟ ಬಾಡೂಟ ಮೇಡಮ್. Super hit cinema. Narthan ಸರ್ಗಂತೂ hats off ಹೇಳ್ಬೇಕು. ನಮ್ ಶಿವಣ್ಣನ ಅಷ್ಟು ಅದ್ಭುತವಾಗಿ ತೋರ್ಸವ್ರೆ. ಸೂಪರ್ ಹಿಟ್ ಸಿನಿಮಾ, ಈ ವರ್ಷದ blockbuster cinema Bhairathi Ranagal madam. 100% cinema hit ಆಗುತ್ತೆ.
ಜೈ.